ಹಿಂದೆ ಹಲವಾರು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಈಗ ಇದು ನಾವು ಮೊದಲನೇದು ಹೇಳಬೇಕು ಅಂತಂದರೆ, ಗಂಗಾಧರ ಸರ್ವೆ ನಂಬರ್ ಹದಿನೇಳರ ಸರ್ಕಾರಿ ಕುಂಟೆ ಸೋಮೇಶ್ವರ ಕುಂಟೆ ಅಂತಕ್ಕಂಥದ್ದು ಝೀರೋ ಝೀರೋ ಆಗಿದೆ ಅಂತೇಳಿ ತಹಸೀಲ್ದಾರ್ಗೆ, ಡಿ ಸಿಗೆ ಎಲ್ಲರಿಗೂ ಮನವಿ ಕೊಟ್ವಿ. ಅದರಲ್ಲಿ ಕೆಲವು ಒತ್ತುವರಿ ಆಗಿದೆ ಅಂತ ಹೇಳಿದ್ದಾರೆ. ಆಯಿತು, ಒತ್ತುವರಿ ಆಗಿರೋದು ಕೋರ್ಟ್ಗೆ ಹೋಗಿದ್ದಾರೆ ಅಂತ ಹೇಳಿದ್ರು. ಕೇವಿಟ್ ಹಾಕಿದ್ದೀವಿ, ತೆಗಿಸ್ತೀವಿ, ಕಾರಣಗಳು ಹೇಳ್ತಾ ಇದ್ರೆ ಬಿಟ್ಟರೆ ಅಧಿಕೃತವಾಗಿ ನಮಗೆ ಕರೆದು ಹೋದಾಗೆಲ್ಲ ತಹಸೀಲ್ದಾರ್ ಕನಿಷ್ಠ ಒಂದು ಐವತ್ತು ಸರಿ ಹೋಗಿದ್ದೀನಿ ಸರ್. ನೂರು ಸರಿ ಹೋದ್ರೆ ಐವತ್ತು ಇಪ್ಪತ್ತು ಸರಿ ಸಿಕ್ಕಿದ್ದಾರೆ. ಇದು ಮಾಡ್ಕೊಂಡು ಯಾರು ಸಹ ಸ್ಪಂದಿಸಲಿಲ್ಲ. ಎ ಸಿ ಅದಕ್ಕೆ ಒಂದು ಹತ್ತು ಸರಿ ಹೋಗಿದ್ವಿ ಆ ಹುಡುಗಿ. ಅವರು ಹೌದಲ್ವಾ ಬರ್ಕೊಂತಾರೆ, ಮಾತಾಡ್ತೀನಿ ಅಂತಾರೆ. ಯಾವುದಕ್ಕೂ ಸಹ ಐದು ಪೈಸದ್ದು ಬೆಲೆ ಇಲ್ಲ. ಭೂಗಳ್ಳರಿಗಿರ್ತಕ್ಕಂಥ ಬೆಲೆ ತಾಲೂಕು ಆಫೀಸಲ್ಲಿ ಭೂಮಿ ಉಳಿಸ್ತಕ್ಕಂಥ ಹೋರಾಟಗಾರರಿಗಾಗಲಿ ಮಾಧ್ಯಮದವ್ರಿಗಾಗಲಿ ಬೆಲೆ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಉದಾಹರಣೆಗೆ ಇದೇ ವಿಚಾರಗಳಲ್ಲಿ ಸಾಕಷ್ಟು ಹೇಳಿ ಹೇಳಿ ಸಾಕಾಯಿತು, ಇವರೇನು ಮಾಡೋ ರೀತಿಯಲ್ಲಿ ಕಾಣಲಿಲ್ಲ. ಹಂಗಾಗಿ ಹಿಂದೆನೂ ಸಹ ಪೊಲೀಸ್ ಕ್ವಾರ್ಟರ್ಸ್ ಆಗ್ಬೋದು, ಭಗತ್ ಸಿಂಗಲ್ಲಿ ಟಾಯ್ಲೆಟ್ ಆಗಿರೋದಾಗಿರ್ಬೋದು, ಯಾವುದೇ ಹೋರಾಟಗಳು, ಹಾಸ್ಪಿಟ್ಲು ಹಿಂದೆ ಇಪ್ಪತ್ತು ವರ್ಷದಿಂದ ನಾವು ಹಾಸ್ಪಿಟ್ಲು ಹೋರಾಟ ಮಾಡೋದಾಗಿರ್ಬೋದು, ಅವೆಲ್ಲ ನಾವು ಗಣರಾಜ್ಯೋತ್ಸವ ಸ್ವತಂತ್ರ ದಿನಾಚರಣೆ ಕಪ್ಪು ಬಾವುಟ ಅಂದಲ್ಲೇ ಅವ್ರು ಬಗ್ಗಿರೋದು. ಅದು ಬಿಟ್ಟರೆ ಯಾವತ್ತೂ ಸಹ ಅವ್ರು ಪ್ರಾಮಾಣಿಕವಾಗಿ ನಾವು ಆ ಸರ್ಕಾರಿ ಅನ್ನ ತಿಂತಾ ಇದೀವಿ, ನಾವು ಮಾಡಬೇಕು ಅಂತ ಮಾಡಿರ್ತಕ್ಕಂಥ ಅಧಿಕಾರಿಗಳು ಎಲ್ಲ ಬೆರಳಿಕೆ ಬೆರಳಿಕೆ ಎಷ್ಟು ಬಿಟ್ಟರೆ ಇನ್ಯಾರು ಸಹ ಆ ರೀತಿ ಇಲ್ಲ. ಹಂಗಾಗಿ ಈಗ ಬರ್ತಕ್ಕಂಥ ಜನ ಹಿಂದೆ ಪೊಲೀಸ್ ಕ್ವಾರ್ಟರ್ಸ್ ನಾವು ಕರೆ ಕೊಟ್ಟಾಗ ನಾಲ್ಕು ದಿನ ಮುಂಚೆ ಪ್ರೆಸ್ ಮೀಟ್ ಮಾಡಿದ್ವಿ. ಎರಡು ದಿನ ಮುಂಚೆ, ಎರಡು ದಿನ ಒಂದಿನ ಮುಂಚೆ ಕರೆದ್ಬಿಟ್ಟು ಇಲ್ಲ ನಮಗೆ ಕಾಲಾವಕಾಶ ಇಲ್ಲ, ಒಂದು ವಾರ ಟೈಮ್ ಕೊಡಿ ಮಾಡ್ಕೊಡ್ತೀವಿ ಅಂದರು. ವಾರ ಬೇಡ, ಹತ್ತು ದಿನ ತಗೊಳ್ಳಿ ಟೈಮ್ ಕೊಟ್ಟಿದ್ವಿ, ಹನ್ನೊಂದು ದಿನಕ್ಕೆ ಮಾಡಿಕೊಟ್ರು. ಅದು ಈ ಸರಿಯಾಗಿ ಆಗೋದು ಬೇಡ ಅಂತೇಳಿ ಇಪ್ಪತ್ತು ದಿವಸ ಮುಂಚೆನೆ ಕರೆದಿದ್ದೀವಿ. ಕೇವಲ ಹೋದ ಸರಿ ಯಾರು ಪೊಲೀಸರು ಕರೆಸ್ಬಿಟ್ಟು ಹಿಂಗೆ ಮಾಡ್ತೀರಾ ಅಂತೇಳಿ ನಮ್ಮನ್ನು ಕರೆಸಿ ಮಾತಾಡೋದಕ್ಕೆ ನಾನು ಈ ಸರಿ ಹೋಗೋದಿಲ್ಲ. ಕೇಸು ಗೀಸು ಎಲ್ಲ ಐವತ್ತೈದು ವರ್ಷ ಆಗೋಯ್ತು, ಹೋರಾಡ್ತಾರೆ, ಮೂವತ್ತು ವರ್ಷ ಕಳೆದ್ಬಿಟ್ಟಿದ್ದೀನಿ, ಯಾವುದು ಬಗ್ಗಲ್ಲ. ಇದೇ ರೀತಿ ಮಾಧ್ಯಮದವ್ರು ನಾವೇನು ಇವತ್ತು ಮಾತಾಡ್ತಿದ್ವಿ, ಮಾಧ್ಯಮ ಸ್ನೇಹಿತರು ನಾವು ಕರಿತೀವಿ, ಅಲ್ಲಿ ಹೇಳ್ಬೇಕು ನಿಮ್ದೇನು, ಯಾಕೆ ಡಿಲೇ ಮಾಡಿದ್ರಿ ಏನು ಅಂತಕ್ಕಂಥದ್ದು ಹೇಳ್ಬೇಕು. ಅವತ್ತು ಸಹ ಇಲ್ಲ ಅಂದರೆ ಬರೀ ನಮ್ಮೇ ಬನ್ನಿ ಮಾತಾಡ್ತೀವಿ ಅಂತ ಪೊಲೀಸರು ಹಿಂಸೆ ಕೊಟ್ಟು ಕರೆದ್ರೆ ಹೋದ ಥರ ನಾವು ಹೋಗಲ್ಲ. ದಯವಿಟ್ಟು ಅವತ್ತು ಸಹ ಮಾಧ್ಯಮ ಸ್ನೇಹಿತರು ಗೋಸ್ಕರ ಅವತ್ತು ಅದನ್ನು ಧಿಕ್ಕರಿಸ್ತೀನಿ, ಅವರೆಲ್ಲರ ಎದುರುಗಡೆ ಆಗಬೇಕು ಅಂತಕ್ಕಂಥ ಒಂದು ಬೇಡಿಕೆ ಇಕ್ತೀನಿ. ಜೊತೆಗೆ ಕಪ್ಪು ಬಾವುಟ ಜನವರಿ ಇಪ್ಪತ್ತಾರಕ್ಕೆ ಹಾರಿಸ್ತಕ್ಕಂಥದ್ದು ಸತ್ಯ. ಅಷ್ಟರಲ್ಲಿ ಇಪ್ಪತ್ತೈದು ದಿನ ಕಾಲಾವಕಾಶ ನಮ್ಮ ಬೇಡಿಕೆಗಳು ಎಷ್ಟು ಈಡೇರಿಸ್ಬೋದು, ಯಾಕೆ ಈಡೇರಿಸೋಕ್ಕಲ್ಲ, ಕಾರಣ ಏನು ಅಂತಕ್ಕಂಥದ್ದು ಹೇಳ್ಬೇಕು ಮಾಧ್ಯಮ ಸ್ನೇಹಿತರು ಮುಂದೆ. ನೀವೆಲ್ಲ ಹೇಳಿದ್ರು ಒಪ್ಕೊಳ್ಳಿ, ಇದನ್ನು ಬಿಡಿ ಅಂತ ಹೇಳಿದ್ರೆ ನಾವು ನಿಮ್ಮ ಮಾತಿಗೆ ಗೌರವ ಕೊಡೋದು. ಯಾವ ಬಿಡ ಅಂತವಿಲ್ಲ, ಎಲ್ಲ ಮಾಡ ಅಂತವೆ, ಯಾವ ರಾಜಿ ಆಗಂತ ಒಂದು ಇಟ್ಕೊಂಡಿಲ್ಲ ನಾವು. ಉದಾಹರಣೆಗೆ ಸೋಮೇಶ್ವರ ಕುಂಟೆ ಝೀರೋ ಇರೋದು ಮಾಡ್ಬೋದಾಯ್ತಾ ಸರ್? ಸೋಮೇಶ್ವರ ಕುಂಟೆ ಅಂತ ಸೇರಿಸ್ಬೋದಾಗಿತ್ತಲ್ಲ, ಯಾಕೆ ಸೇರಿಸ್ಲಿಲ್ಲ? ಇನ್ನೂ ನಮ್ಗೆ ಅನುಮಾನವಾಗಿ ಇದೆ. ಆಮೇಲೆ ಸರ್ವೆ ಐವತ್ತೇಳು ಇಲ್ಲಿ ಗುಡದಳ್ಳಿ ಹತ್ರ ಅದು ಯಾವುದೋ ಸಂಘಟನೆಯವರು ಪರಿಸರವಾದಿಗಳು ಯಾರು ಹೋರಾಟ ಮಾಡೋ ವಿಚಾರ ನಾವು ಹೋರಾಟ ಮಾಡಿಲ್ಲ, ಯಾರೋ ಹೋರಾಟ ಮಾಡಿ ಎಲ್ಲ ಮಾಡಿದ್ರು. ಅದು ಡಿ ಹೊಸ ಜಿಲ್ಲಾಧಿಕಾರಿಗಳು ಬಸವರಾಜ್ ಅವರು ಬಂದು ಅದನ್ನ ವಜಾ ಮಾಡಿದ್ರು. ಡಿ ಸಿ ಸಾಹೇಬರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಆ ಯಾರು ಅದನ್ನ ಅಕ್ರಮಗಳು ನಡೆಯೋದಕ್ಕೆ ಅಧಿಕಾರಿಗಳು ದಾಖಲೆ ಸೃಷ್ಟಿ ಮಾಡಿದ್ರಲ್ಲ, ಸಂಪೂರ್ಣ ದಾಖಲಾತಿಗಳನ್ನ ತಹಸೀಲ್ದಾರವರು ಹೊರಗೆ ಒಪ್ಪಿಸ್ತಾರೆ ಡಿ ಸಿ ಅವ್ರಿಗೆ. ಎಲ್ಲ ಅಕ್ರಮ ಅಂತ ಗೊತ್ತಾಗುತ್ತೆ. ಅದನ್ನು ನಿಮಗೆ ಪಿ ಡಿ ಎಫ್ ಕಳಿಸ್ಕೊಡ್ತೀನಿ. ಏನು ತಹಸೀಲ್ದಾರರು ಏನೇನು ಪ್ರೋಗ್ರೆಸ್ ಮಾಡಿದ್ದಾರೆ ಡಿ ಸಿಗೆ ಸಂಪೂರ್ಣ ಕಾಪಿ ಹತ್ರ ಇದೆ. ಎಲ್ಲದನ್ನು ನಿಮಗೆ ಸಾಕಷ್ಟು ಅಪ್ಪ ಆಗುತ್ತೆ. ಪಿ ಡಿ ಎಫ್ ಕಳಿಸ್ಕೊಡ್ತೀನಿ ಎಲ್ಲ ಮಾಧ್ಯಮ ಸ್ನೇಹಿತರುಗಳು. ಇಲ್ಲ ನಿಮ್ಗೆ ಇದು ಕಳಿಸ್ತೀನಿ, ಗ್ರೂಪ್ ಹಾಕ್ಕೊಳ್ಳಿ. ಎಲ್ಲ ಹೇಳಿದ್ದಾರೆ ಇದೆಲ್ಲ ಸುಳ್ಳು, ಎಲ್ಲ ಎಲ್ಲ ಸುಳ್ಳು ಅಂದಮೇಲೆ ಅಧಿಕಾರಿಗಳು ಕ್ರಮ ಆಗಬೇಕಾ? ಆ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಕ್ಕೂ ಇನ್ನೊಂದಕ್ಕೂ ಶಿಫಾರಸು ಆಗಿಲ್ಲ. ಮಾಡಿಕೊಟ್ಟು ಸುಮ್ಮನೆ ಇದ್ದಾರೆ, ಮಾಡಿಸ್ಕೊಂಡು ಹೈಕೋರ್ಟ್ಗೆ ಹೋಗಿದ್ದಾರೆ. ಹೆಂಗೆ ಸರ್ಕಾರಿ ಜಾಗ ಉಳಿಸೋದು? ಅದ ನಂತರ ಸರ್ವೆ ನಂಬರ್ ತೊಂಬತ್ಮೂರು ಇಪ್ಪತ್ತ್ಮೂರು ಗುಂಟೆ ಖರಾಬ್ ಜಾಗ ಎಲ್ಲಿದು? ರೋಜಿಪುರದ ತಾಲೂಕು ಆಫೀಸಿಂದಲೇ ಇರ್ತಕ್ಕಂಥದ್ದು, ಕಣ್ಣಿಗೆ ಕಾಣುತ್ತೆ. ನಾವು ಬಿ ಆಫೀಸು ಸರ್ಕಾರಿ ಜಾಗ, ಬಿ ಆಫೀಸ್ ಕೊಡ್ತಾರೆ, ನಾನು ಪ್ರೈವೇಟ್ ಜಾಗ ಕೊಟ್ಟು ಕೊಟ್ಟಿಲ್ಲ. ಸರ್ಕಾರ ಸುತ್ತ ಇರೋದೆಲ್ಲ ಸರ್ಕಾರಿ ಜಾಗ. ಅಲ್ಲಿ ಕಟ್ಟಡ ಕಟ್ತಾ ಇದ್ದಾರೆ ಅಂತ ಮೌಖಿಕವಾಗಿ ಹೇಳಿ ಹೇಳಿ ಹೋಗೋದು, ನಿಲ್ಲಿಸ್ಬರೋದು. ನಾವು ಎಷ್ಟೊಂದು ಲೆಟರ್ ಕೊಡೋದು ಕೂತ್ಕೊಂಡು ನಾವೇ ಅದಕ್ಕೆ ಲೆಟರ್ನು ಕೊಟ್ವಿ, ಅದಕ್ಕೆ ಇವತ್ತಿಗೂ ಉತ್ತರ ಕೊಟ್ಟಿಲ್ಲ. ಸರ್ ಅದು ಅವರು ಇಂಥಮ್ಮರ ಕೇಳಿದ್ವಿ ನಗರಸಭೆ ಅಲ್ರಿ, ನಿಮ್ಮ ರೆವಿನ್ಯೂ ಜಾಗ ನಗರಸಭೆ ಖಾತೆ ಯಾಕೆ ಕೇಳ್ತೀರಾ? ನಗರಸಭೆ ಖಾತೆ ಮಾಡಿಕೊಟ್ಟು ಬಿಟ್ಟು ರೆವಿನ್ಯೂ ಜಾಗಕ್ಕೆ ನಗರಸಭೆ ಖಾತೆ ನೀವು ಯಾಕೆ ಹೋಗ್ತಾ ಇದು ಮಾಡ್ತೀರಾ? ಅಲ್ಲಿ ಬರ್ತೀವಿ ಇಲ್ಲಿ ಬರ್ತೀವಿ ಕತೆ. ಅದಕ್ಕೂ ಸಹ ಯಾವುದಕ್ಕೂ ಸಹ ನಾವು ಕೊಡ್ತಕ್ಕಂಥ ಅರ್ಜಿ ಈ ನಂಬರ್ ಬಂದಿದೆ, ಆ ನಂಬರ್ ಯಾವುದೇ ಬಂದರೂ ಯಾವುದಕ್ಕೂ ಒಂದು ಎಳ್ಳಷ್ಟು ಒಂದು ಕವಡೆ ಕಾಸು ಅವರು ಕಿಮ್ಮತ್ತು ಕೊಡ್ತಾ ಇಲ್ಲ. ಅದು ಕಟ್ಟಡ ಕಟ್ಟಿ ಇದು ಮಾಡಿದ ಅಲ್ಲಿ ಪಿಲ್ಲರನ್ನು ಹಾಕಿದ್ರು, ತಿರ್ಗಾ ನಾವೇನು ನೋಡೋಕೆ ಹೋಗಿಲ್ಲ, ಅದ್ರ ಬಗ್ಗೆ ಇದಿಲ್ಲ. ಅದಾದಮೇಲೆ ಇನ್ನು ಕೈಲಾಸ ಮಾಡ ಸ್ಮಶಾನದ್ದು ಹದಿನೈದು ವರ್ಷ ಆಗೋಯ್ತು, ಇಪ್ಪತ್ತು ವರ್ಷ, ಕನಿಷ್ಠ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಹೋರಾಟ ಮಾಡಿದೆ. ಎಲ್ಲ ವಜಾ ಮಾಡಿಸ್ದೆ, ಡಿ ಸಿ ಆರ್ ವಜಾ ಆಯಿತು, ಎಲ್ಲ ಆಯಿತು. ಹಿಂದೆ ಹಿಂದೆ ತಹಸೀಲ್ದಾರ್ ಪುಣ್ಯಾತ್ಮ ರಮೇಶ್ ಅವರು ಡಮಾಲಿಷ್ ಆರ್ಡರ್ ಆಯಿತು. ಒಂದು ಡೇಟಲ್ಲಿ ಹೇಳ್ತಾರೆ, ಅವ್ರಿಗೆ ಪೊಲೀಸ್ ಲೆಟರ್ ಬರೀತಾರೆ, ನಾಳೆ ಅದನ್ನು ತೆರವುಗೊಳಿಸೋ ಕಾರ್ಯಕ್ರಮ ಇದೆ, ಬಂದೋಬಸ್ತ್ ಕೊಡಿ ಅಂತ. ಅವತ್ತು ಪೊಲೀಸರು ಹೇಳ್ತಾರೆ ನಾಳೆ ಜಯಲಲಿತಾ ಕೋರ್ಟಿಗೆ ಬರ್ತಾ ಇದ್ದಾರೆ, ಹಂಗಾಗಿ ಜೈ ಅವರಿಗೆ ಬಂದೋಬಸ್ತ್ ಕೊಡಬೇಕು, ಬಂದೋಬಸ್ತ್ ಇಲ್ಲ ಅಂತ. ಅದಾದ ಮೂರನೇ ಮೂರು ದಿನ ಇನ್ನೂ ಲೆಟರ್ ಹಾಕ್ತಾರೆ ಬಂದೋಬಸ್ತಿಗೆ. ಅವಾಗ ಹೇಳ್ತಾರೆ ದತ್ತು ಅವರು ತೋಟಕ್ಕೆ ಬರ್ತಾ ಇದ್ದಾರೆ, ಅಲ್ಲಿ ಬಂದೋಬಸ್ತು. ಈ ಕಾರಣಗಳನ್ನ ಹೇಳ್ಕೊಂಡು ತಡೆ ಹಾಕ್ತಾರೆ, ಅವ್ರಿಗೆ ಕೊಡ್ಕೋಕೆ ಅವಕಾಶ ಮಾಡ್ತಾರೆ, ಹೈಕೋರ್ಟ್ಗೆ ಹೋಗ್ತಾರೆ. ನಾವು ಹೈಕೋರ್ಟ್ ಕೊಡೋಕೆ ಶಕ್ತಿ ಇಲ್ಲ, ಬಿಡ್ತೀವಿ. ಆದರೆ ಕಮಿಷನರ್ನು ಪಾರ್ಟಿ ಮಾಡಿದ್ದಾರೆ, ಡಿ ಸಿನೂ ಪಾರ್ಟಿ ಮಾಡಿದ್ದಾರೆ. ಇವರು ನಿಜ ಅಲ್ವಾ? ಡಬಲ್ ಎಸ್ ಸರ್ಕಾರಿ ಜಾಗ ಅಲ್ವಾ, ಸ್ಮಶಾನ ಅಲ್ವಾ ಅದು? ನಾನು ಹೋಗಿಲ್ಲ, ನೀವೆಲ್ಲ ಹೋಗಿ ಏನು ಮಾಡಿದ್ದೀರಾ? ಏನೋ ಮಾಡ್ಬೇಕಲ್ವಾ ಅವರು? ಇವತ್ತಿಗೂ ಇಲ್ಲ. ಅದಾದ ನಂತರ ಈ ಭಗತ್ ಸಿಂಗ್ ಸ್ಟೇಡಿಯಂ ಹತ್ರ ಸಾಕಷ್ಟು ಜಾಗ ಇದೆ ಈ ಕಡೆ. ಅರ್ಧ ಹಿಂದೆ ಇರತಕ್ಕಂಥದ್ದು ಮಾತಾಡೋಕೆ ಹೋಗಲ್ಲ, ಯಾರು ಅಧಿಕೃತವಾಗಿದ್ದಾರೆ. ಆ ವಿಚಾರ ಇನ್ನೂ ಇದೆಲ್ಲ ಆದ್ಮೇಲೆ ಅದನ್ನ ಎತ್ಕೊಂತೀನಿ. ಅಲ್ಲಿರೋವೆಲ್ಲ ಇದಂತಲ್ಲ, ಆ ವಿಚಾರ ನೆಕ್ಸ್ಟ್ ಬರ್ತೀವಿ, ರೆಕಾರ್ಡ್ಸ್ ತೆಗಿತಾ ಇದ್ದೀವಿ. ಭಗತ್ ಸಿಂಗ್ ಪಕ್ಕ ಒಂದಷ್ಟು ಜಾಗ ಇತ್ತು, ಅದು ನೋಡಿ ಎಷ್ಟೇ ಹೆಣ್ಮಕ್ಳು ಅಷ್ಟು. ಈಗ ನೋಡಿದ್ರೆ ನೋಡಿ ಕಾಲೇಜಲ್ಲಿ ಹೋಯ್ತೆ ಮಧುರಳ್ಳಿ ಹತ್ರ, ಎಷ್ಟು ತೊಂದರೆ. ಅದೇ ಕಾಲೇಜಿಗೆ ನೋಡಿ ಇಲ್ಲಿ ಇದು ಕಟ್ತಾ ಕಟ್ಟಿದ್ರೆ ಹೆಣ್ಮಕ್ಳು ಇದಾಗತ್ತಾ? ಇವತ್ತಲ್ಲ ಹೆಣ್ಮಕ್ಳುಗಳು ಎಷ್ಟೋ ಅನಾಹುತಗಳಾಗಿದ್ದಾವೆ, ತೊಂದರೆ ಇದೆ. ಹಂಗಾಗಿ ಎಷ್ಟೇ ಹೆಣ್ಮಕ್ಳು ಹಾಸ್ಟ್ಲು ಅಂತ ಯಾವುದೇ ಹೆಣ್ಮಕ್ಳಾಗಲಿ, ಎಷ್ಟೇ ಆಗಲಿ, ಜನರಲ್ ಆಗಲಿ, ಇನ್ನೊಬ್ರಾಗಲಿ, ಹೆಣ್ಮಕ್ಳು ಹಾಸ್ಟ್ಲು ಊರೊಳಗಡೆ ಇದ್ದರೆ ಒಂದು ಗೌರವ. ಅದಕ್ಕೆ ಇಪ್ಪತ್ತು ಗುಂಟೆನ ಇಪ್ಪತ್ತು ಗುಂಟೆ ಜಾಗ ರಿಸರ್ವ್ ಆಗಿದೆ, ಸಮಾಜ ಕಲ್ಯಾಣ ಇಲಾಖೆ ಹೆಸರಿಗೆ ಖಾತೆ ಬಂದಿದೆ. ಆ ಖಾತೆ ಬಂದಿರೋ ಜಾಗನ ಹೋಗಿ ಕಲ್ಲು ಕಾಂಪೌಂಡ್ ಹಾಕ್ತೀರ ಅಂದ್ರೆ ಇದು ಕಾಂಪೌಂಡ್ ಹಾಕೋಕೆ ಹೋಗಿದ್ದು ಫಸ್ಟ್ ಒಂದು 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 ಒಂದೂರು ವರ್ಷ ಹಿಂದೆ ಲೆಟ್ರ್ ಯಾರು ಕೊಡಲಿಲ್ಲ. ರಾಜು ಅವರು ಸಿಕ್ಕರು ಆ ಟೈಮಲ್ಲಿ, ರಾಜು ಅವ್ರಿಗೆ ತೋರಿಸ್ತಾರೆ, ರಾಜು ಅವರು ಗುರು ಬಂದಿಲ್ಲ ಅನ್ಸುತ್ತೀನಿ, ಗುರು ಗುರು ಬಂದ್ರ ಗುರು ರಾಜು ಅವ್ರಿಗೆ ಸರ್ ನೋಡಿ ಸರ್ ಕಾಂಪೌಂಡ್ ಹಾಕ್ತಾರೆ, ಅವರೇ ಹೋಗಿ ನಿಲ್ಸೋದು ಅನ್ಸುತ್ತೆ. ನಾನೇ ಲೆಟ್ರ್ ಕೊಟ್ಟಿರ್ಲಿಲ್ಲ, ಕರೆಕ್ಟಾ ಸರ್? ಹೋಗಿ ನಿಲ್ಸಿದ್ರು ಕಾಂಪೌಂಡ್ ಹಾಕಂತ, ಕರೆಕ್ಟಾ ಸರ್?
ಹೋಗಿದ್ದು ನಾವು ಹೋಗಿದ್ದು.
ಯಾರೋ ಸಿಗ್ತಾರೆ ಟಕ್ಕಂತ ಎದುರುಗಡೆ ಅಂತ ಅಂಗಡಿಲಿದ್ದೆ, ಅವತ್ತು ಕಾಂಪೌಂಡ್ ಹಾಕೋದು ನಿಲ್ಸಿದ್ರು. ಆಯ್ತು ಅಂತ ಬಿಟ್ವಿ. ಅದಕ್ಕೂ ಲೆಟ್ರ್ ಕಾಂಪೌಂಡ್ ಹಾಕೋದು ಬಿಟ್ಟ ಮೇಲೆ ಮೊನ್ನೆ ಬೋರ್ಡ್ ಹೊಡಿದ್ದಾರೆ ಸರ್. ಬೋರ್ಡ್ ಹೊಡೆದ ಮೇಲೆ ಮೌಖಿಕವಾಗಿ ಹೇಳ್ತೀವಿ ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ಹತ್ತು ಸರಿ ಹೋಗ್ತಾ ಬರ್ತಾ, ಸರ್ ಬೋರ್ಡ್ ಹೊಡಿಯೋದು ಕಿತ್ತಾಕ್ಸಿ, ಕೀಳಲಿಲ್ಲ. ತಿರ್ಗಾ ಹೋಗಿ ನಮ್ಮ ತಾಯಿಗೌಡರು ಹೋಗಿ ಹೋಗಿ ಲೆಟ್ರ್ ಕೊಡ್ತೀವಿ. ಲೆಟ್ರ್ ಕೊಟ್ಟು ಸಮಾಜಕ್ಕೆ ಫಾಲೋ ಅಪ್ ಮಾಡಿದ್ಮೇಲೆ ಸರ್ ಕಾಂಪೌಂಡಿಗೆ ಬರ್ದಿದ್ದೀವಿ ಮೂವತ್ತೈದು ಲಕ್ಷ. ಸರ್ ಮೂವತ್ತೈದು ಲಕ್ಷ ಬಂದ್ಮೇಲೆ ಈ ಕಡೆ ಮಾಡ್ತಾರೆ ಸರ್, ಜಾಗನ ಕಬಳಿಸ್ತಾರೆ ಸರ್, ಅವ್ರ ಪರವಾಗಿ ಸರ್ಕಾರ ನಿಂತಿದೆ ಸರ್, ಅವ್ರೆಲ್ಲ ಮಾಡ್ಕೊಂಡ್ರೆ ನಾವು ಕೇಳ್ತಿಲ್ಲ ಸರ್, ಹೆಣ್ಣಾಗ ಹೆಣ್ಮಕ್ಳು ಹೋಗುತ್ತೆ ಹೋಗುತ್ತೆ ಸರ್, ನಾನು ಹೆಣ್ಮಕ್ಳು ಹಾಸ್ಟ್ಲು ಸರ್ ಮಾಡ್ತಾ ಇರೋದು, ಗಂಡು ಮಕ್ಳು ಬಿಡಿ ಯಾವ ಮಾಡ್ಕೊಂಡು ಇಲ್ಲೆಲ್ಲ ಕೊಟ್ಟಿರ್ತೇನೋ ಮಾಡ್ತಾರೆ ಅನ್ಬೋದು ಅಂತ ಅಂಗ್ಲಾಚಿದ ಮೇಲೆ ಪಾಪ ಪುಣ್ಯಾತ್ಮ ಯಾಕಂದ್ರೆ ಶೇಷಾದ್ರಿ ಅಂತ ಬಂದಿರೋ ಒಳ್ಳೆ ಮನುಷ್ಯ, ಇಮಿಡಿಯೇಟು ಕಂಪ್ಲೇಂಟ್ ಕೊಟ್ಟರು. ಕಂಪ್ಲೇಂಟ್ ಕೊಟ್ಟು ಇದಾದ್ಮೇಲೆ ಆ ಪೊಲೀಸಿಂದ ಇದು ಮಾಡಿದ್ಮೇಲೆ ಅವಾಗ ಕಿತ್ತಾಕ್ತಾರೆ ಬೋರ್ಡು. ಅವಾಗ ಕಿತ್ತಾಕೋದು ಅಂತ ನಾವು ಖುಷಿ ಪಟ್ವಿ. ಖುಷಿ ಪಟ್ಟು ಅರ್ಧ ಗಂಟೆ ನೋಡೋದ್ರೆ ಪಕ್ಕದಲ್ಲಿ ಲೈಬ್ರರಿ ಜಾಗ ಇರಲಿಲ್ಲ. ಲೈಬ್ರರಿ ಜಾಗೃತ ಪರಿಷತ್ ಮೇಲೆ ಐತೆ, ಅದು ಲೈಬ್ರರಿ ಕೊಟ್ಟಿರೋ ಜಾಗ ಒಂದು ಎರಡು ಗುಂಟೆ ಏನೋ, ಎಲ್ಲ ಒಂದೂವರೆ ಗುಂಟೆ ಅಷ್ಟೇ ಇರೋದು, ಕೃಷ್ಣಮೂರ್ತಿ ತಯಾರು ಮುಂದೆ ಮುಂದೆ ಅದು ಕೇಸ್ ಬಿದ್ದೈತೆ. ಮೂರು ಗುಂಟೆ ಜಾಗ ದೊಡ್ಡದು ಅಲ್ವಾ ಅಂದ್ಬಿಟ್ಟು ಇನ್ನು ಮಿಕ್ಕಿದ ಜಾಗ ಯಾರೋ ಹೊಡಿತಾರೆ ಅಂತೇಳಿ ಪ್ಲಾನ್ ಮಾಡಿದೆ. ಯಾವುದೋ ಅದಕ್ಕೆ ಲೆಟರ್ ಕೊಟ್ಟಿಲ್ಲ. ಆರೋಗ್ಯ ಇದಾಗಿ ಅಧಿಕಾರಿಗಳಿಗೆಲ್ಲ ರಿಕ್ವೆಸ್ಟ್ ಮಾಡಿ, ಎಮ್ ಎಲ್ ಎ ರಿಕ್ವೆಸ್ಟ್ ಮಾಡಿ ಅದನ್ನ ಮೂರು ಗುಂಟೆ ಜಾಗ ಲೈಬ್ರರಿಗೆ ಅಂತ ಮಾಡಿದ್ವಿ. ಆ ಲೈಬ್ರರಿಗೆ ಅಂತ ಮಾಡಿ ಪ್ರೋಗ್ರೆಸ್ ನಡೀತಾ ಇದ್ದದು. ಕೇಳಿದ್ರೆ ಸರ್ ಡಿ ಸಿಗೆ ಅಪ್ರೂವಲ್ ಕಳಿಸಿದೀವಿ, ಎಲ್ಲ ಮಾಡ್ತೀವಿ ಅಂತಾರೆ. ಅಷ್ಟರಲ್ಲಿ ಇಲ್ಲಿ ಕಿತ್ತಿರೋ ಬೋರ್ಡ್ ಅಲ್ಲಿ ಹೋಗ್ತಾರೆ ಸರ್. ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಮೇಲೂ ಸಹ ಊಡ್ತಾರೆ ಅಂದ್ರೆ ಅವ್ರ ಹಿಂದೆ ಯಾರಿದ್ದಾರೆ, ಅವ್ರ ಮೇಲೆ ಕ್ರಮಗಳು ಯಾಕೆ ಆಗ್ತಾ ಇಲ್ಲ? ದಯವಿಟ್ಟು ಎಲ್ಲವನ್ನೂ ಹೇಳ್ಬೇಕು. ಇನ್ನು ಪೊಲೀಸ್ ಕ್ವಾರ್ಟರ್ಸು ಆಯಿತು, ಎರಡು ಎಕರೆ ಚಿಲ್ಲರೆ ಪೊಲೀಸ್ ಗ್ರಾಮಾಂತರ ಮಾಡಿದ್ವಿ. ವ್ಯಾಪಾರ ಆಗಿದ್ದು ನಿಜ, ಇಪ್ಪತ್ತೈದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದು ನಿಜ, ಕಳ್ಳರು ಗೊಬ್ಬು ಕಳ್ಳರು ಕದ್ದಿದ್ದು ನಿಜ. ಕದ್ದಿದ್ದು ಯಾರ್ದು? ಸರ್ಕಾರದ ಆಸ್ತಿ ಅಲ್ಲ, ಪತ್ರಕರ್ತರ ಆಸ್ತಿ ಅಲ್ಲ, ಹೋರಾಟಗಾರರ ಆಸ್ತಿ ಅಲ್ಲ, ಯಾರು ಇಡೀ ರಾಜ್ಯದ ಆಸ್ತಿ ಪಾಸ್ತಿ ಕಾಪಾಡ್ಲಿಕ್ಕೆ ಅಂತೇಳಿ ನೇಮಿಸಿದೀವಲ್ಲ ಪೊಲೀಸ್ ಅಂತೇಳಿ ಸರ್ಕಾರ, ಅವರ ಆಸ್ತಿನೇ ಕಬಳಿಸ್ಬಿಟ್ಟು ಅವ್ರ ಮೇಲೆ ಒಂದು ಎಫ್ ಐ ಆರ್, ಒಂದು ಕಾನೂನು ಏನೂ ಇಲ್ಲ ಅಂತಂದ್ರೆ ನಾವೆಲ್ಲಿ ಬಂದಿದ್ದೀವಿ ಸ್ವಾಮಿ? ಆಯ್ತು, ಹೋರಾಟ ಮಾಡಿದ್ರೆ ಸಕ್ಸಸ್ ಜಾಗ ಉಳಿತು. ಆ ಭೂಗಳ ಮೇಲೆ ಕ್ರಮ ತಗೊಳ್ಳೋ ತಾಕತ್ತು ಯಾರಿಗೂ ಇಲ್ವಾ?
ಯಾಕೆ ಅವ್ರು ಯಾರ ಮೇಲೆ ಏನು ಕ್ರಮ ಆಗಲಿಲ್ಲ? ಇದು ನೋಡ್ಕೊಂಡೆ ಬೇರೆ ಈಗ ಕುಂಟೆ ಕೈ ಇಕ್ಕಿರೋದು. ಏ ನೋಡೋಣ, ಇನ್ನೂ ನನಗೆ ಅನ್ಸುತ್ತೆ ತಾಲೂಕಲ್ಲಿ ನಮ್ಮ ಕಣ್ಣಿ ಬಿದ್ದಂಗೆ ಇಷ್ಟು ನಾವು ಓಡಾಡೋ ಜಾಗ ಇದು. ಈ ತಾಲೂಕಲ್ಲಿ ಎಲ್ಲೆಲ್ಲಿ ಎಷ್ಟು ಜನ ಭೂಗಳ್ರು ಏನೇನು ಮಾಡ್ಕೊಟ್ಟಿದ್ದಾರೋ ಏನೋ. ಇದು ನಾವು ಮಾಧ್ಯಮ ಸ್ನೇಹಿತರು, ನಾವು ಹೋರಾಟಗಾರರುಗಳು ಅಂತ ಎತ್ತಚ್ಕೊಂಡಿಲ್ಲ ಅಂದ್ರೆ ತಾಲೂಕಲ್ಲಿ ಎಲ್ಲಾ ಇದ್ದಾವ ಯಾರ್ಯಾರು ಮಾಡ್ಕೊಂಡಿರ್ತಾರ ಎಲ್ಲ ಹೊಡ್ಕೊಂಡು ಇನ್ನು ಹತ್ತು ವರ್ಷ ಹದಿನೈದು ವರ್ಷಕ್ಕೆ ನಾವು ಯಾರು ತಲೆ ಎತ್ಕೊಂಡಿರ್ಲಿಕ್ಕಾಗೋದಿಲ್ಲ. ಎಲ್ಲ ಯಾವನವನ ಬಂದು ಆಸ್ತಿ ಇನ್ನು ಆ ಮಟ್ಟಕ್ಕೆ ಸರ್ಕಾರದ ಆಸ್ತಿ ಕಬಳಿಸಿ ಕೇಸಿನ ನಡ್ಕೊಂತ ನಾವು ಎಷ್ಟು ಬಲಾಢ್ಯ ಇರ್ತಾನೆ, ಸಾಮಾನ್ಯ ಜನ ಬದುಕಕ್ಕಾಗುತ್ತಾ ಅಂತಕ್ಕಂಥ ನಾವು ಯೋಚನೆ ಮಾಡಬೇಕಾಗಿದೆ. ಒಬ್ಬ ಮೇಲೆ ಒಂದು ಎಫ್ I R ಹಾಕಿ ಆಮೇಲೆ ಏನೋ ಆಗ್ಲೇ ಇಲ್ಲ ಪೊಲೀಸರಿಗೆ. ಒಬ್ಬ ಹೇಳ್ತೀನಿ, ಒಬ್ಬನ ಆರ್ I ರೂಮಲ್ಲಿ ಕೂತಿದ್ದ, ಮಾಹಿತಿ ಅವರ ಅದಕ್ಕೆ ಗೊತ್ತ, ಅಲ್ಲೊಬ್ಬನ ಗೊತ್ತಿಲ್ಲದಂಗೆ ಏನೋ ಮಾಡಿ ಅವನಿಗೇನೋ ನಾವು ಏನೋ ನಮ್ಮದೇ ಆದ ರೀತಿಯಲ್ಲಿ ಇದು ಮಾಡಿ ಅಲ್ಲೊಬ್ಬರು ಬುಕ್ ಮಾಡ್ಕೊಂಡು ಅಣ್ಣ ಏನೋ ಇದು ಪ್ರಕ್ರಿಯೆ ಇದ್ರೆ ಹೇಳು ಅಂತೀವಿ. ನಾನು ಊಟ ಕೊಡ ಅಂತ ಮುಡ್ತಾ ಇರ್ತೀನಿ, ಅಣ್ಣ ಯಾರೋ ಬಂದಿರೋ ಅದೇ ವಿಚಾರಕ್ಕೆ ಯಾಕಂತ ಊಟದ ಹಂಗೆ ಹಂಗೆ ಬಿಟ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಫೋನ್ ಹಾಕ್ತೀನಿ, ಸರ್ ಎಲ್ಲಿ ಬರ್ತಾರೆ ಅವ್ರಿಗೆ ಚೆನ್ನಾಗಿ ಗೊತ್ತಿಲ್ಲ, ಸರ್ ಕೃಷ್ಣಪ್ಪರಿಗೆ ಕೊಡ್ತೀವಿ ಒಂದು ಫೋನ್, ಕೃಷ್ಣಪ್ಪರಿಗೆ ಫೋನ್ ಮಾಡ್ತೀನಿ, ಕೃಷ್ಣಪ್ಪರು ಬರ್ತಾರೆ ಎಲ್ಲಿ ಸರ್ ವಿಜಯ ಹತ್ರ ಬನ್ನಿ, ಹಿಂಗೆ ಬನ್ನಿ, ಮೂರು ಜನ ಎಲ್ಲ ಮಾಡಿ ಟ್ಯಾಕಲ್ ಮಾಡಿ ಕಳ್ಳು ಹಿಡ್ದಂಗೆ ಹಿಡಿತೀವಿ. ರೆಡ್ ಹ್ಯಾಂಡ್ ಹಿಡಿದುಬಿಟ್ಟು ಕರ್ಕೊಂಬಂದು ಗಾಡಿ ಹಚ್ಚಿದೀವಿ, ಕರ್ಕೊಂಬಂದಿದ್ದ ಸ್ಟೇಷನ್ಗೆ ಮುಚ್ಚಳಿಕೆ ಬರ್ಸ್ಕೊಂಡು ಅಂತ ರೆಕಾರ್ಡ್ ಕಿತ್ಕೊಂಡಿದ್ದಾರೆ. ಯಾಕೆ ಅವ್ನು ಬಿಟ್ರು? ಅಲ್ಲಿಗೆ ಯಾರು ಕಂಡ್ರು? ನಮ್ಮ ಭೂಮಿ ಇಟ್ಕೊಡ್ತಾರ ಕಂಡ್ರ ಅಂದ್ರೆ ಅವ್ರು ಕದಿಯಂತೆಲ್ಲ ತಪ್ಪಿಸ್ತಿದೀವಿ, ನಮ್ಮನ್ನ ನಮ್ಮೆಲ್ಲರೂ ಕ್ರಮ ತಗೊಳ್ಳಿ ಹೋಗ್ಲಿ, ಅವ್ರು ಸುಮ್ಮನೆ ಬಿಡ್ತೀವಿ ನಾವು ಮಾಡಲ್ಲ. ಇಷ್ಟು ಮಾಡಿ ರೆಡ್ ಹ್ಯಾಂಡ್ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕಳಿಸೋದ್ರ ಮೇಲೂ ಕ್ರಮ ಇಲ್ಲ ಅಂದ್ರೆ ನಾವು ಹೋರಾಟಗಳು ಮಾಡ್ಬೇಕಾಗ್ತದೆ. ಅದಕ್ಕೆ ಇಪ್ಪತ್ತು ವರ್ಷ ಆಗೈತೆ ಇಷ್ಟು ಹೋರಾಟಗಳು ಇಟ್ಕೊಂಡ್ಬಿಟ್ಟು ಮುಗಿಸ್ಬಿಟ್ಟು. ಯಾಕೆಂದ್ರೆ ನಾನು ಇಷ್ಟು ವರ್ಷ ಹೋರಾಟದಲ್ಲಿ ಹತ್ತು ಹೋರಾಟ ಕೈಗೆ ಎತ್ಕೊಂಡಿದ್ರೆ ಹತ್ತು ಹೆಚ್ಚಿಗೆ ಹತ್ತು ಪಾಸ್ ಮಾಡಿ, ಇಲ್ಲ ಒಂದೋ ಎರಡೋ ಬಿಟ್ರೆ ಎಂಟು ಒಂಬತ್ತು ಎಲ್ಲ ರಿಸಲ್ಟ್ ಬರೋ ಅಂತ ಬೇರೆ ಯಾವ ಸಹ ಕೈ ಬಿಟ್ಟಿರೋ ಉದಾಹರಣೆಗಳಿಲ್ಲ. ಫಾಲೋಅಪ್ ಮಾಡಿದ್ದೀವಿ ಮಾಡಿದ್ದೀವಿ. ಹಂಗಾಗಿ ಇಂಥವೆಲ್ಲ ನೋಡಿದ್ರೆ ಇನ್ನೆಷ್ಟು ನಾವು ಎತ್ಕೊಂಡು ನಮಗೆ ಬಿ ಪಿ ಶುಗರ್ ಇಲ್ಲ, ಐವತ್ತೈದು ಆಗೋಯ್ತು ನನಗೆ, ಇನ್ನು ಮುಂದೆ ಇವರಿಂದ ಬಿ ಪಿ ಶುಗರ್ ತಂದ್ಕೊಳ್ತಕ್ಕಂಥ ಸ್ಥಿತಿ ಬರುತ್ತೆ. ಹಂಗಾಗಿ ಮಾಧ್ಯಮ ಸ್ನೇಹಿತರು ಇವನ್ನೆಲ್ಲ ತಗೊಂಡು ಇವೆಲ್ಲ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಓದಬೇಕು. ಆಮೇಲೆ ಲೈಬ್ರರಿ ಜಾಗನು ಅತಿಕ್ರಮಿಸ್ಕೊಂಡ್ರು. ಆಮೇಲೆ ಇವು ಬಿಟ್ಟು ನಾನು ಇನ್ನೂ ಸಾಕಷ್ಟು ಕಂಪ್ಲೇಂಟ್ಗಳು ಈಗ ಹೇಳ್ತಾ ಇದ್ದಾರೆ. ನಮ್ಮ ಕೆಂಪೇಗೌಡ ಯಾವುದೋ ಒಂದು ಹೇಳಿದ್ರು, ಹಣ ಅಂತ ಎಲ್ಲ ಇರ್ಬೇಕು ಕೆಂಪೇಗೌಡರು, ಇಲ್ಲ ಇರಿ ಸರ್ ಇದು ಮುಗಿಲಿ ಅಂತಂದೆ. ಯಾವುದೋ ಒಂದು ಆರು ತಿಂಗಳು ಮುಂಚೆ ಏನೋ ಹೇಳಿದ್ರು ನಮ್ಮ ಕೆಂಪೇಗೌಡರು, ಯಾವುದೋ ಹಣ ಒಳ್ಳೆ ಕೆಲಸ ಮಾಡ್ತೀರಾ, ನಾನು ಅದೇ ಮಾಡ್ತಿದ್ದೀನಿ ಅಂತೇಳಿ. ಹಂಗಾಗಿ ದಯವಿಟ್ಟು ಇಷ್ಟು ವಿಚಾರ, ಇಷ್ಟು ನಮ್ಮ ಆರು ಪಾಯಿಂಟ್ ಇದೆ. ಅವೆರಡು ಬೋರ್ಡ್ ಇದು ಕಿತ್ತಾಕ್ಸಿದ್ದೀವಿ. ತಕ್ಷಣ ಸಮಾಜ ಇಲಾಖೆದ್ದು ಇದಾಗಬೇಕು, ಮೂರು ಗುಂಟೆ ಲೈಬ್ರರಿಗೆ ಅಂತ ಇಕ್ಕಿರೋ ಜಾಗ ಶೀಘ್ರ ಮಂಜೂರಾಗಬೇಕು. ಆಮೇಲೆ ಗೋಮಾಳ ಜಾಗ ಇರೋದನ್ನ ಈಗೇನು ಸ್ಕ್ಯಾನ್ ಮಾಡಿ ತುಂಬ್ತಾ ಇರೋದು ಬೋಗಸ್ ಅಂತ ಗೊತ್ತಿದ್ದು ಅವ್ರದ್ದೇ ವರದಿ ಇದ್ದು ಅವ್ರು ಸ್ಕ್ಯಾನ್ ಮಾಡಿ ಆಚೆ ಬಿಡ್ತಾ ಇದ್ದಾರೆ ಅಂದರೆ ನಾಳೆ ಅವ್ರ ಕೆಲಸ ಅದನ್ನ ಕ್ಯಾನ್ಸಲ್ ಆಗಬೇಕು. ಆಮೇಲೆ ಸೋಮೇಶ್ವರ ಕುಂಟೆ ಅಂತ ಹೆಸರಾಗಬೇಕು, ಒತ್ತುವರಿ ಮಾಡೋದ್ರ ಮೇಲೆ ತೆರವುಗೊಳಿಸ್ಬೇಕು. ಅರೇಳಿ ಗುಡದಹಳ್ಳಿ ಯಾರ ಅಧಿಕಾರಿಗಳ ಮೇಲೆ ಅವರ ಕ್ರಮ ತಗೊಳಕ್ಕೆ, ಒಬ್ಬ ಮುಖ್ಯಮಂತ್ರಿ ಸೈಟ್ ಕದ್ದ ಬಿಟ್ಟು ಕೋರ್ಟಲ್ಲೆಲ್ಲ ವಜಾ ಆಗ್ತದೆ, ಅವ್ರ ಮೇಲೆ ಕ್ರಮ ಆಗಿದ್ದಾವೆ, ಅವ್ರ ಮೇಲೆ ಸೇವೆ ಇಡೀ ತನಿಖೆ ಆಗ್ತವೆ. ಇವರು ಅವ್ರಿಗಿನ್ನ ದೊಡ್ಡ, ಒಬ್ಬ ಮುಖ್ಯಮಂತ್ರಿಗಿನ್ನ ದೊಡ್ಡದು ಇವರು ಅಧಿಕಾರಿಗಳು, ಇವ್ರ ಮೇಲೆ ಯಾಕೆ ಕ್ರಮ ಇಲ್ಲ? ಆಮೇಲೆ ಭೂಗಳ್ಳರುಗಳು ಕೃಷ್ಣ ಬೈರೇಗೌಡರು ಯಾವ್ದೋ ಅವ್ರ ಅಪ್ಪನ ಕಾಲ ಆಸ್ತಿ ನಮಗೆ ಬಂದಿತ್ತು ಅಂಶ ಎಲ್ಲ ಹೇಳ್ತಾರೆ, ಅವ್ರ ಮೇಲೆ ಒಂದು ವಿಧಾನಸೌಧದಲ್ಲಿ ಮಾತಾಡ್ತಿಲ್ಲ, ಇಲ್ಲಿ ಅವ್ರು ಸರ್ಕಾರಿ ಕುಂಟೆ ಹೊಡೆದಿರೋರ್ ಬಗ್ಗೆ ಮಾತಾಡ್ತಿಲ್ಲ. ಅಂದ್ರೆ ಅವ್ರಿಗಿನ್ನ ಎಲ್ಲ ದೊಡ್ಡವರ?
ಅವರವರೇ ಕೃಷ್ಣ ಬೈರೇಗೌಡರು ಇಲ್ಲಿ ಇದಾರಲ್ಲ ಸ್ವಾಮಿ, ಇಲ್ಲಿ ಶಾಸಕರುಗಳು, ಇಲ್ಲಿ ವಿರೋಧ ಪಕ್ಷ ನಾಯಕರೆಲ್ಲ ಇಲ್ಲಿ ಅಂತ ಹೇಳ್ತಿದೀವಲ್ಲ, ಮಾಡಿ ಸ್ವಾಮಿ ತಂಡ ವಿಧಾನಸೌಧಕ್ಕೆ ಇಕ್ರಿ. ಇಲ್ಲಿ ಕಾರಣಗಳು ನಿಮ್ಮ ಕಣ್ಣಿಗೆ ಹಾಕಿ ನಿಮ್ಮ ಪಾರ್ಟಿ ಯಾರೋ ಒಬ್ಬರು ಪಾರ್ಟಿ ಫಾಲೋವರ್ಸ್ಗಳು ಅಂತಾನ ಮಾಡ್ಬೇಕಲ್ಲ, ವಿಧಾನಸೌಧದಲ್ಲಿ ಇಕ್ಬೇಕಲ್ಲ ಇವೆಲ್ಲ. ರಕ್ಷಣಾ ವೇದಿಕೆಯವರು ಮಾಧ್ಯಮದವರೆಲ್ಲ ಹಿಂಗೆಲ್ಲ ಮಾಡಿ ಹಿಂಗೆಲ್ಲ ಮಾಡಿದ್ರು, ಪೊಲೀಸ್ ಕ್ವಾರ್ಟರ್ಸ್ ಕದ್ದಿದ್ರು, ಯಾರು ಕದ್ರು ಮಾಡ್ಬೇಕು ಅಂತ ಮಾಡ್ಬೇಕಲ್ವಾ? ಆಡಳಿತ ಪಕ್ಷದ ಆಡಳಿತ ಪಕ್ಷದಲ್ಲಿರೋರು ಇಲ್ಲ, ವಿರೋಧ ಪಕ್ಷದವರು ಇದು ಹಾಲಿ ಶಾಸಕರು ಸಹ ಇಂಥ ವಿಚಾರ ಎತ್ಕೊಂಡು ಯಾರು ಶಿಕ್ಷೆ ಆಗಲ್ಲ. ನಾವು ಶಿಕ್ಷೆ ಕೊಡಿಸೋ ಶಕ್ತಿ ಇಲ್ಲ, ಹೋರಾಟ ಮಾಡ್ಬೋದು, ಕೇಸ್ ಹಾಕ್ಸ್ಕೊಬೋದು, ಇವು ಮಾಡ್ಬೋದು ಅಷ್ಟೇ. ಇನ್ನು ಎಷ್ಟು ಅಂತ ಮಾಡೋದು ನಾವು? ಹಂಗಾಗಿ ಈ ಇಪ್ಪತ್ತಾರಕ್ಕೆ ಈ ಸರಿ ಬೇರೆ ಪ್ಲಾನ್ ಬೇರೆ ಥರ ಮಾಡಿದ್ದೀವಿ. ಈಗ ಇನ್ನೊಂದು ವಾರ ಗಡುವು, ಒಂದು ವಾರದೊಳಗಡೆ ಪೊಲೀಸ್ ಇಲಾಖೆ, ಇನ್ನೊಂದು ಹೇಳ್ತೀನಿ, ಪೊಲೀಸ್ ಇಲಾಖೆಗೆ ಹತ್ತು ದಿವಸ ಮುಂಚೆನೇ ಕೊಟ್ಟಿದ್ದೀವಿ. ಕಪ್ಪು ಬಾವುಟ ಅಂತ ಡಿ ವೈ ಎಸ್ ಪಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೊಟ್ಟು ಬಂದಿದ್ದೀವಿ. ಕಪ್ಪು ಬಾವುಟ ಹಾಸ್ತೀವಿ ಅಂತೇಳಿ ಹತ್ತು ದಿವಸ ಮುಂಚೆನೇ ಕೊಟ್ಟಿದ್ದೀವಿ ಅವ್ರಿಗೆ. ಕೊಟ್ಟರು ನಾವು ನೆಗ್ಲೆಕ್ಟ್ ಮಾಡಿ ಅವತ್ತಿನ ನೋಡ್ಕೊಳ್ಳೋಣ, ಏನು ಅರೆಸ್ಟ್ ಮಾಡೋಣ ಅಷ್ಟೇ ಅಲ್ವಾ ಅನ್ನೋ ಭಾವನೆಯಲ್ಲಿ ಇರ್ಬೋದು ಅವರು. ಈ ರೀತಿ ಹಿಂದೆ ಒಂದ್ಸರಿ ಏನು ಮಾಡ್ಕೊಂಡಿದ್ದೆ ಅಂತ ಬಾಯ್ಬಿಟ್ಟು ಹೇಳೋದು ಬೇಡ, ನಿಮ್ಗೆ ಗೊತ್ತಿದೆ. ಆದರೆ ಈ ಸರಿ ಅವ್ರೇನೋ ಲಾಸ್ಟ್ ದಿನ ಕರ್ಸೋಣ ಇಲ್ಲ ಅರೆಸ್ಟ್ ಮಾಡ್ಕೊಂಡು ಕುಂತ್ಕೊಳ್ಳೋಣ, ಈ ಸರಿ ಆ ಕಥೆನೇ ಇಲ್ಲ, ಇಷ್ಟು ಕೈ ಎತ್ಕೊಂಡಿದ್ದೀನಿ ಬಿಡೋ ಅಂತ ಪ್ರಶ್ನೆ ಇಲ್ಲ. ನಿಜವಾಗ್ಲೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನೊಂದು ವಾರದಲ್ಲಿ ಎ ಸಿ ಅವರು ಹೇಳ್ಬಂದೆ, ಹಾಂ ಬರ್ಕೊಂಡ್ರೆ ಮೇಡಮ್, ಬರ್ಕೊಂಡ್ರಿ ಲಾಸ್ಟ್ ಮೇಡಮ್, ನಿಮ್ಮ ಮೆಟ್ಲು ತುಳಿಯಲ್ಲ, ನಂಗೆ ಸಾಕಾಗೋಗಿದೆ, ಇದು ಖರ್ಚು ಮಾತಾಡಲಿಲ್ಲ, ಇನ್ನು ಜನವರಿ ಇಪ್ಪತ್ತಾರು ನೋಡ್ಕೊತೀನಿ ಮೇಡಮ್. ಏನು ಜನವರಿ ಇಪ್ಪತ್ತಾರು ಅದೇ ಮೇಡಮ್ ಕಪ್ಪು ಬಾವುಟ ಅಂದೆ. ಓ ಇಲ್ಲ ಇಲ್ಲ, ಅದಕ್ಕೆಲ್ಲ ಅವಕಾಶ ಕೊಡಲ್ಲ, ಇರಿ ತಹಸೀಲ್ದಾರ್ ಮಲ್ಲಪುರ ಇಷ್ಟೊಂದು ಅಲ್ಲೇ ಜೊತೆಲಿ ಇದ್ದರು, ಬರ್ಕೊಂಡಿದ್ದು ಅಷ್ಟೇ ಸರ್. ಹಂಗೆ ಹತ್ತು ಹೋದಾಗ ಹತ್ತು ಸರಿ ಬರ್ಕೊಂಡ್ರು, ಸೊ ಏನೂ ಆಗಲಿಲ್ಲ. ಹಂಗಾಗಿ ಇನ್ನೊಂದು ವಾರದೊಳಗಡೆ ಕರೆಸಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ಏನು ಮಾತಾಡಲಿಲ್ಲ ಅಂದರೆ ಇಪ್ಪತ್ತಾರಕ್ಕೆ ನಾವು ಒಂದು ವಾರ ಮುಂಚೆ ಊರಲ್ಲಿ ಇರಲ್ಲ. ಅವತ್ತು ಇಪ್ಪತ್ತಾರಕ್ಕೆ ಯಾವ ರೀತಿ ಇರ್ತೀನೋ, ಹೆಂಗಿರ್ತೀನೋ, ಎಲ್ಲಿ ಯಾವ ಥರದಲ್ಲಿ ಬರ್ತೀನೋ ಬರ್ತೀವಿ. ಅವತ್ತಂತೂ ಧ್ವಜಾರೋಹಣ ಗೌರವ ಸಲ್ಲಿಸ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಇದಕ್ಕೆ ಸಂವಿಧಾನ ಸಂವಿಧಾನಕ್ಕೆ ಗಣರಾಜ್ಯೋತ್ಸವಕ್ಕೆಲ್ಲ ಕೊಡ್ತೀವಿ. ಕೊಟ್ಟಾದ್ಮೇಲೆ ಇಂಥ ಖಾಲಿ ಭಾಷಣಗಳು ಸ್ಕೂಲ್ ಮಕ್ಕಳು ಕೂಡಿಸ್ಕೊಂಡು ಇಂಥವ್ರು ಇಂಥವ್ರು ಕೇಳೋದಕ್ಕಿಂತ ಧ್ವಜಾರೋಹಣ ಆದಮೇಲೆ ಅದಕ್ಕೆ ಏನು ಮಾಡ್ಬೇಕು ಈ ರೀತಿ ಅಂತಕ್ಕಂಥದ್ದನ್ನ ಭಾಳ ಹೊಸ ಕಾರ್ಯಕರ್ತರು ಬೇರೆ ಕಡೆ ರೀತಿ ಮಾಡಿದ್ದೀವಿ. ಯಾವ ಕೂಡ ನೋಡ್ಕೊಬೋದು, ಯಾರು ಇರೋದಿಲ್ಲ, ಬೇರೆ ಥರನೇ ಪ್ಲಾನ್ ಮಾಡಿದ್ದೀವಿ. ಒಂದು ವಾರ ಗಡುವು, ಒಂದು ವಾರದಲ್ಲಿ ವ್ಯತ್ಯಾಸ ಇಲ್ಲ ಅಂದರೆ ಒಂದು ಆಮೇಲೆ ಒಂದು ವಾರ ಇಪ್ಪತ್ತಾರು ನಾವು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಾವು ಊರಲ್ಲಿ ಸಿಗಲ್ಲ. ಅವತ್ತಿಗೆ ಹೆಂಗೆ ಬರಬೇಕು, ಯಾವ ಥರ ಬೇಕು, ಪೊಲೀಸರು ಏನು ಮಾಡ್ತಾರೆ ಗೊತ್ತಿದೆ. ಎಂದೇ ಒಂದ್ಸರಿ ನಾವು ಬಂದು ಕರೆ ಕೊಟ್ಟು ಹೋಗಿ ಎಲ್ಲ ಮಾಡಿದೆ, ಅವತ್ತು ಕೊನೆಗೆ ರಿಕ್ವೆಸ್ಟ್ ಮಾಡಿಬಿಟ್ರು. ಎಲ್ಲ ಟಿವಿ ನೈನ್ ಪಾರ್ಟಿ ಮಾಧ್ಯಮ ಸ್ನೇಹಿತರು ಇರಬೇಕು, ಚಂದ್ರು ಇನ್ನಾಗಲ್ಲ, ನೀವು ಬಾರಪ್ಪ, ನೀವು ಬಂದಂಗೆ ಮಾಡ್ಬೇಕು ಹಿಡ್ದಂಗೆ ಮಾಡ್ಬೇಕು. ಮಾಧ್ಯಮ ಸ್ನೇಹಿತರು ಕೇಳ್ಕೊಂಡ್ರು, ಚಂದ್ರು ಬೇಡ ನೀರು ಕುಡಿದ್ಬಿಟ್ಟಿದ್ದಾರೆ ಬಾ ಅಂತ. ಅವ್ನು ಈ ರೋಡಲ್ಲಿ ಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲ ಸೆಲ್ಲ ಹೋಗ್ಬಿಟ್ಟು ಅರೆಸ್ಟ್ ಆದ್ರು. ಅದು ಮಾಧ್ಯಮ ಸ್ನೇಹಿತರು ರಿಕ್ವೆಸ್ಟ್ ಮಾಡಿದ್ದಕ್ಕೆ. ಅಂದರೆ ಅವತ್ತು ಅವ್ರು ನಮ್ಗೆ ಹುಡ್ಕೋಕ್ಕಾಗಲಿಲ್ಲ. ಇದು ಯಡಿಯೂರಪ್ಪ ಕಪ್ಪು ಬಾವುಟ ಹಾಸ್ತೀವಿ ಅಂತ, ಇಲ್ಲೆಲ್ಲ ದ್ರಾಕ್ಷಿ ವೈನ್ದೇನೋ ಫ್ಯಾಕ್ಟ್ರಿ ಓಪನ್ ಮಾಡ್ತೀವಿ ಅಂತ ಕನ್ನಡ ಪಕ್ಷರು ನಾವೆಲ್ಲ ಸೇರಿ ರಾತ್ರಿ ರಾತ್ರಿ ಊರು ಬಿಟ್ಟು ಹೋಗಿದ್ವಿ. ಅದೇ ರೀತಿ ಈ ಸರಿ ನಾವು ಮಾಡ್ತೀನಿ ಅಂದರೆ ಅದಕ್ಕೆಲ್ಲ ಅವಕಾಶ ಮಾಡಿದ್ರೆ ನಾವೇನು ನಮ್ಮ ಮನೆ ಕೆಲಸ ಎಲ್ಲ ಆಗದಿಲ್ಲದಲ್ಲ ಏನಿಲ್ಲ. ಊರಿನ ಆಸ್ತಿ, ಊರಿನ ಮಧ್ಯೆ ಇರ್ತಕ್ಕಂಥ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ, ಅದು ಈಗ ಅಡಿ ಲೆಕ್ಕ ಅಡಿ ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಲೆಕ್ಕ ಬಿಟ್ಟರೆ ಇವತ್ತು ನೂರಾರು ಕೋಟಿ ರೂಪಾಯಿ ಆಸ್ತಿ ಆಗುತ್ತದು. ಹಂಗಾಗಿ ಇದನ್ನು ಉಳಿಸ್ಲಿ ಅಂತೇಳಿ ಮನವಿ ಮಾಡ್ತೀವಿ. ಮಾಧ್ಯಮ ಸ್ನೇಹಿತರು ಸಹಕಾರ ಕೊಡಬೇಕು ಅಂತ ಕೇಳ್ತಾ.